Shreevari kannada vykarana ಚಾನಲ್ಗೆ ಸ್ವಾಗತ. 7ನೇ ತರಗತಿಯ ತಿಳಿ ಕನ್ನಡದ ಪಾಠ ನಸೀರುದ್ದೀನ ಕಥೆಗಳು ಲಾಸ್ಟ್ ಕ್ಲಾಸಲ್ಲಿ ವಿಡಿಯೋ ಮಾಡಿದ್ದೀನಿ, ಪ್ಲೀಸ್ ಹೋಗಿ ಚೆಕ್ ಮಾಡಿ. ನೆಕ್ಸ್ಟು ಕಂಟಿನ್ಯೂ ಮಾಡೋಣ. ವಯಸ್ಸು. ವಯಸ್ಸು ಅಂದರೆ ನಿಮಗೆಲ್ಲ ಗೊತ್ತೇ ಇದೆ, ವಯಸ್ಸು ಅಂದರೆ ಏಜ್ ಅಲ್ವಾ? ಒಂದು ದಿನ ಗೆಳೆಯರ ಗುಂಪಿನಲ್ಲಿ ನಸೀರುದ್ದೀನ್ ಹರಟೆ ಹೊಡೆಯುತ್ತಿದ್ದ. ಒಂದು ದಿವಸ ನಸೀರುದ್ದೀನು ಗೆಳೆಯರ ಜೊತೆ ಹರಟೆ ಹೊಡಿತಾ ಇರ್ತಾನೆ. ಅಂದರೆ one day Nasiruddin was chatting in a group of friends, with a group of friends. ಮಾತಿನ ಮಧ್ಯೆ ಸ್ನೇಹಿತನೊಬ್ಬ ನಸೀರುದ್ದೀನ್ ನಿನ್ನ ವಯಸ್ಸೆಷ್ಟು ಎಂದು ಕೇಳಿದ. ಮಾತಿನ ಮಧ್ಯದಲ್ಲಿ ನಸೀರುದ್ದೀನ ಫ್ರೆಂಡ್ ಕೇಳ್ತಾನೆ, ನಿನಗೆ ವಯಸ್ಸೆಷ್ಟು ಅಂತ. Okay, in the middle of the conversation, ಅವರ ಮಧ್ಯೆ ಮಾತಿನ ಚಕಮಕಿಯಲ್ಲಿ a friend asked that Nasiruddin, how old are you, ನಿನಗೆ ಎಷ್ಟು ವಯಸ್ಸಾಗಿದೆ? ನಸೀರುದ್ದೀನ್ ಕೂಡಲೇ, ನಸೀರುದ್ದೀನ್ ಇಮಿಡಿಯೇಟ್ಲಿ ಸೆಡ್ 40 ವರ್ಷ ಎಂದ. He said 40 years, ನನಗೆ 40 ವರ್ಷ ಆಗಿದೆ. ಆದರೆ ಅವನು ಸುಕ್ಕುಗಟ್ಟಿದ ಮುಖ, ಅಂದರೆ ಮುಖ ಎಲ್ಲ wrinkled, but his wrinkled face, ಬಿಳಿಯ ಕೂದಲು ನೋಡಿದರೆ, his white hairs, 40 ವಯಸ್ಸಿನಂತೆ ಕಾಣುತ್ತಿರಲಿಲ್ಲ. When we see his hair and his wrinkled face, he didn't look like he was 40. ಅವನು 40 ಇಯರ್ಸ್ ಥರ ಕಾಣಿಸ್ತಾ ಇರಲಿಲ್ಲ. ಆದ್ದರಿಂದ ಸ್ನೇಹಿತರು ಅವನ ಮಾತನ್ನು ನಂಬಲಿಲ್ಲ. ಅದಕ್ಕೆ ಅವ್ರ ಫ್ರೆಂಡ್ಸ್ ಹೇಳ್ತಾರೆ, ಇಲ್ಲ ನಾನು ನಂಬಲ್ಲ, ನೀನು 40 ಇಯರ್ಸ್ ಇರಲ್ಲ ಅಂತ. So his friends did not believe that is a 40 years. ಅವನಲ್ಲಿ ಒಬ್ಬ ಧೈರ್ಯ ಮಾಡಿ ಕೇಳಿದ. In that one he dare to ask, ಅಲ್ಲ ನಸೀರುದ್ದೀನ್, 10 ವರ್ಷದ ಹಿಂದೆಯೂ ನೀನು ಇದೇ ಮಾತು ಹೇಳಿದ್ದು ನನಗೆ ಚೆನ್ನಾಗಿ ನೆನಪಿದೆ. ನನಗೆ ನೀನು 10 ಇಯರ್ಸ್ ಬಿಫೋರ್ ನೀನು 40 ಇಯರ್ಸ್ ಅಂತ ಹೇಳಿದ್ದೆ ಅಲ್ವಾ, ಇವಾಗಲೂ ಅದನ್ನೇ ಹೇಳ್ತಾ ಇದೆಯಾ Nasiruddin. I remember well the 10 years ago you said the same thing, you still say 40 years, ನೀನು ಇವಾಗಲೂ 40 ಇಯರ್ಸ್ ಅಂತ ಹೇಳ್ತಾ ಇದೆಯಲ್ಲ.
ನಾನು ಆಗೊಂದು ಈಗೊಂದು ಮಾತನಾಡುವವನಲ್ಲ. I am not one that to talk now and then. ನಾನು ಅವಾಗೊಂದು ಇವಾಗೊಂದು ಹೇಳಲ್ಲ. ನನ್ನದು ಯಾವಾಗಲೂ ಒಂದೇ ಮಾತು ಎಂದನು ನಸಿರುದ್ದೀನ್. ನಸಿರುದ್ದೀನ್, I always say the same thing ಅಲ್ವಾ? ಕರೆಕ್ಟ್. 10 years back ಅವನಿಗೆ 40 ಇಯರ್ಸ್ ಆಗಿತ್ತು, ಇವಾಗ ಅವನಿಗೆ 40 ಇಯರ್ಸ್ ಸೇಮ್. ಅವನು ಮಾತನ್ನು ಚೇಂಜ್ ಮಾಡಿಲ್ಲ ಅಲ್ವಾ? ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಹೆಚ್ಚಿನ ವಿಡಿಯೋಗಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ಸ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೆ ಸಹ ಶೇರ್ ಮಾಡಿ, ಅವರು ಸಹ ಸಬ್ಸ್ಕ್ರೈಬ್ ಮಾಡಲಿ. ಧನ್ಯವಾದಗಳು.